Hi, good morning, welcome back to my channel. ನಾನು Bhavani santhosh. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಮತ್ತೊಂದು ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ತಿಂಡಿಗೆ ಇವಾಗೆಲ್ಲ ಫ್ರೆಶ್ ಆಗಿತ್ತಲ್ಲ ತರಕಾರಿ ಅಂದ್ಬಿಟ್ಟು ಅದಕ್ಕೆ ಬಿಸಿಬೇಳೆಬಾತನ್ನೇ ಮಾಡೋಣ, ತರಕಾರಿ ಎಲ್ಲ ಫ್ರೆಶ್ ಆಗೇ ಇತ್ತಲ್ಲ ಅಂದ್ಬಿಟ್ಟು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಎಲ್ಲ ಆಯಿತು. ಇವಾಗ ತಿಂಡಿಗೆ ಫಸ್ಟ್ ಬಂದಿದ್ದೀನಿ. ತಿಂಡಿ ಒಂದು ಮಾಡಿಟ್ಟು ಆಮೇಲೆ ಹುಡುಗರಿಗೆಲ್ಲ ರೆಡಿ ಮಾಡಬೇಕು, ಅದಕ್ಕೋಸ್ಕರ ತಿಂಡಿ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಕುಕ್ಕರ್ ಇಟ್ಟು ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದಾದ ನಂತರ ಸ್ವಲ್ಪ ಸಾಸಿವೆ ಈರುಳ್ಳಿ ಹಾಕ್ದೆ. ಆಮೇಲೆ ನೆಕ್ಸ್ಟು ಟೊಮೊಟೊ ಹಣ್ಣು ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀಟಾಗಿ ಹುರ್ಕೋಬೇಕು ಅದನ್ನು, ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನೀಟಾಗಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಅದನ್ನು. ನೋಡಿ ಎಲ್ಲ ಹೆಂಗೆ ಹುರಿದಿರೋದು ಕಾಣಿಸುತ್ತೆ ಅದರಲ್ಲಿ. ಸ್ವಲ್ಪ ಬ್ರೌನ್ ಕಲರ್, ಅಷ್ಟು ಬ್ರೌನ್ ಜಾಸ್ತಿ ಆಗಬಾರ್ದು, ಒಂದು ಮೀಡಿಯಮಾಗಿ ಆದಮೇಲೆ ಅದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಗೆಡ್ಡೆಕೋಸು, ಸೀಮೆ ಬದನೆಕಾಯಿ, ಆಮೇಲೆ ಆಲೂಗೆಡ್ಡೆ ಹಾಕಿದ್ದೀನಿ, ಬೀನಿಸು, ಎಲ್ಲ ತರಕಾರಿ ಎಲ್ಲ ಐಟಮ್ಸು ಇತ್ತಲ್ಲ ಅಂದ್ಬಿಟ್ಟು ಫ್ರೆಶ್ಶಾಗಿ ಇತ್ತಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹುಡುಗರಿಗೆ, ನನ್ನ ಮಕ್ಳಿಗೆ ಇದೇ ಇಷ್ಟ, ಬಿಸಿಬೇಳೆಬಾತ್ ಇಷ್ಟ, ಇಲ್ಲ ಅಂದರೆ ಪೊಂಗಲೇ ಜಾಸ್ತಿ ಇಷ್ಟ ನನ್ನ ಮಗನಿಗೆ. ದೊಡ್ಡವನಿಗೆ ಪೊಂಗಲೇ ಜಾಸ್ತಿ ಇಷ್ಟ. ಅಮ್ಮ ಚಟ್ನಿ ಹಾಕೊಂಡು ತಿಂತಾರಲ್ವ, ಅದನ್ನು ಮಾಡಿಕೊಡಮ್ಮ ಅದನ್ನು ಮಾಡಿಕೊಡಮ್ಮ ಅಂತಾನೆ. ಇವತ್ತು ತರಕಾರಿ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ಇವಾಗ ಇದನ್ನೇ ಮಾಡ್ತಾಯಿದ್ದೀನಿ. ಪೊಂಗಲ್ ಇನ್ನೊಂದು ದಿವಸ ಮಾಡೋಣ ಅಂತ. ಯಾವ್ದು ಬೇಗ ಅಡ್ಜಸ್ಟ್ ಆಗುತ್ತೋ ಅದನ್ನೇ ಬೇಗ ಮಾಡೋದು. ಇವಾಗ ಇನ್ನೇನು ಕೆಲ್ಸಕ್ಕೆ ಬೇರೆ ಹೋಗಬೇಕು ಇವತ್ತು, ಹಂಗಾಗಿ ಮಾಡ್ತಾಯಿದ್ದೀನಿ, ಟೈಮ್ ಆಗೋಯ್ತದೆ ಅಂತ. ನೋಡಿ ಇವಾಗ ಎಲ್ಲ ತರಕಾರಿ ಎಲ್ಲ ಹಾಕ್ಕೊಂಡು ಅದು ಸ್ವಲ್ಪ ಒಂಚೂರು ಬಾಡಿಸ್ಕೊಂಡು ಇವಾಗ ಬೇಳೆನ ತೊಳ್ಕೊತಾ ಇದ್ದೀನಿ. ಬೇಳೆ ತೊಳೆದೇ ಹಾಕೋದು ನಾನು, ಇನ್ನು ತೊಳೆದಲ್ಲೇ ಹಾಕಲ್ಲ. ಮೆಣ್ಸಿನ್ಕಾಯಿ ಮಾತ್ರ ಆವಾಗಲೇ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ, ಮರ್ತ್ಕೊಬಿಟ್ಟಿದ್ದೆ ಆವಾಗಲೇ. ಇವಾಗ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ತೊಳ್ಕೊಂಡು ಒಂದು ಎರಡು ಸಲ ಬೇಳೆ ತೊಳೆದೇ ಹಾಕಬೇಕು, ಇಲ್ಲಾಂದರೆ ಹಂಗೆ ಡಸ್ಟ್ ಎಲ್ಲ ಇರ್ತದಲ್ಲ ಅಂದ್ಬಿಟ್ಟು ನಾನು ಅಂಗಡಿಯಿಂದ ತಗೊಬಂದಿದ್ದೆ, ಯಾವಾಗಲೂ ತೊಳೆದೇ ಹಾಕೋದು. ಒಂದು ಚಿಕ್ಕ ಲೋಟದಲ್ಲಿ ಒಂದು ಚಿಕ್ಕ ಲೋಟ ತುಂಬ ಬೇಳೆ ಹಾಕ್ಕೊಂಡಿದ್ದೀನಿ, ಸಾಕು. ನಮ್ಮ ಮನೇಲಿ ಒಂದೂವರೆ ಪಾವು ಅಕ್ಕಿ ಹಾಕೋದು, ಇಲ್ಲ ಒಂದೇ ಪಾವು ಹಾಕಿರೋದು. ಇವಾಗ ಹಾಕೋದು ಜಾಸ್ತಿ ಜನ ಇದ್ದರೆ ಒಂದೂವರೆ ಪಾವು ಹಾಕ್ತೀನಿ. ಇವತ್ತು ಒಂದೇ ಒಂದು ಪಾವು ಅಕ್ಕಿ ಹಾಕಿದ್ದೀನಲ್ವ, ಹಂಗಾಗಿ ಸಾಕು ಅಂದ್ಬಿಟ್ಟು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಬೇಳೆ ಹಾಕಿದ್ದೀನಿ. ನೀರು ಮಾತ್ರ ಎರಡು ಮಿಳ್ಳೆ ನೀರು ಹಾಕಿದ್ದೀನಿ. ಅದಕ್ಕೆ ಅದಕ್ಕೊಂದು ಪ್ಯಾಕೆಟ್ ಬ ಬಿಸಿಬೇಳೆಬಾತ್ ಪೌಡ್ರು ತೊಗೊಂಬಂದು ಹಾಕಿದ್ದೀನಿ. ಒಂದು ಪ್ಯಾಕೆಟ್ ಹಾಕಿದ್ದೀನಿ ಸಾಕು. ಒಂದು ಪಾವು ಅಕ್ಕಿಗೆ ಒಂದು ಪ್ಯಾಕೆಟ್ ಹಾಕಿದ್ರೇ ಸಾಕು. ನಿಮ್ಗೆ ಜಾಸ್ತಿ ಬೇಕು ಅಂದರೆ ಹಾಕೊಳ್ಳೋರು ಹಾಕತ್ತಾರೆ, ನಾನು ಒಂದೇ ಪ್ಯಾಕೆಟೇ ಹಾಕೋದು. ಅದಾದಮೇಲೆ ಕರ್ಬೇವಿನ ಸೊಪ್ಪು ಮರ್ತ್ಕೊಂಡೆ ಇವತ್ತು, ಮೆಣ್ಸಿನ್ಕಾಯಿನೂ ಮರ್ತ್ಕೊಂಡೆ. ಇವ್ರು ನನ್ನ ಮಕ್ಳ ಜೊತೆ ಕಿರ್ಚಿ ಕಿರ್ಚಿ ಮರ್ತೇ ಹೋಯ್ತದೆ. ಏನೇನು ಹಾಕಬೇಕು ಅನ್ನೋ ಟೆನ್ಷನಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದು ಒಂದೇ ಸಲಿಗೆ ಮರ್ತೇ ಹೋಯ್ತದೆ. ಅದೇ ಥರನೇ ಇವಾಗ ಅವ್ರ ಜೊತೆ ಇದು ಮಾಡೋಕ್ಕೋಗಿ ನೋಡಿ ಕರ್ಬೇವಿನ ಸೊಪ್ಪು ಹಾಕಿಲ್ಲ, ಅಲ್ಲಿಂದ ಬಂದು ಮೆಣ್ಸಿನ್ಕಾಯಿನೂ ಒಗ್ಗರಣೆಗೆ ಹಾಕಿಲ್ಲ, ಅವೆರಡು ಈಗ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ತೊಳ್ದು ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಧನಿಯಾ ಪೌಡ್ರ್ ಹಾಕಿದ್ರೆ ಚೆನ್ನಾಗೇ ಇರ್ತದೆ ಅಂದ್ಬಿಟ್ಟು ನಾನೇನೋ ಹಾಕ್ತೀನಿ ಧನಿಯಾ ಪೌಡ್ರು. ಹಾಕೋರು ಹಾಕ್ತಾರೆ, ಇಲ್ಲಾಂದ್ರೆ ಇಲ್ಲ, ನಾನು ಹಾಕ್ತೀನಿ ಧನಿಯಾ ಪೌಡ್ರು. ಅದು ಹಾಕಿದ್ಮೇಲೆ ನೋಡಿ ಇವಾಗ ಆಯಿತು, ಬಿಸಿಬೇಳೆಬಾತ್ ರೆಡಿ ಆಯಿತು. ಅದಕ್ಕೆ ಮಿಕ್ಚರ್ ಹಾಕ್ಕೊಂಡು ತಿಂಡಿ ತಿಂದ್ಕೊಂಡು ಕೆಲ್ಸಕ್ಕೆ ಹೋಗಬೇಕು ಅಂತ ರೆಡಿ ಆದೆ. ಇವಾಗ ಕೆಲಸಕ್ಕೂ ಬಂದಿದ್ದಾಯಿತು.
ಎಲ್ಲಿದ್ಯಾ ನೀನು?
ನಾನು ಅಲ್ಲಿದ್ದೀನಿ.
ಅಲ್ಲಿದ್ಯಾ?
ನಾನಲ್ಲಿ ಇಲ್ಲ ಇಲ್ಲ, ಅಲ್ಲಿದ್ದೀನಿ.
ನೀನೆಲ್ಲಿದ್ಯಾ ಗೋಕುಲ? ನೀನೆಲ್ಲಿದ್ಯಾ?
ನೀನ್- ಇಲ್ಲಿ ಇಲ್ಲಾಡೆ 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 ಗೋಕುಲ.
ದೂರ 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 ತೋರಿಸು. ತುತ್ತೂರಿ, ನೀನೆಲ್ಲಿದ್ದಿ?
ಇಲ್ಲಿ ಇಲ್ಲಿದ್ಯಾ?
ನೀನದು?
ಹ್ಞೂ, ನೀನೆ.
ನೀನೇ ಅಲ್ಲ, ನಾನು.
ನಾನು ನೀ ನಾ- ನೀನಾ ಅದು?
ಈ ವಿಡಿಯೋ ನೋಡಿದವ್ರು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ, ಕೆಲ್ಸಕ್ಕೆ ಹೋದ್ಮೇಲೆ ಈ ಥರ ವೀಡಿಯೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಂತ. ಇದು ಕೂಸಿನ ಮನೆ ಬಗ್ಗೆ ಜನಗಳಿಗೆ ಗೊತ್ತಾಗಲಿ ಅಂತ ಅಷ್ಟೇ ನಾನು ವೀಡಿಯೋ ಮಾಡಿರೋದು ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.